ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಬರೋಬ್ಬರಿ ಐದು ವರ್ಷ ಹಿಡಿತ್ ನೋಡ್ರಿ. ಐದು ವರ್ಷದ ಹಿಂದೆ ಯಾವ ವಿದ್ಯಮಾನಗಳು ನಡೆದಿದ್ದು ಅದೇ ವಿದ್ಯಮಾನಗಳು ಈಗ ಮರುಕಳಿಸ್ತಾ ಇದ್ದಾವೆ. ಅವತ್ತು ತಲೆ ಮೇಲೆ ಹಾಕೊಂಡಿರುವಂಥ ನೀರು ಈ ಐದು ವರ್ಷಗಳ ನಂತರ ಕಾಲನ್ನು ತಲುಪಿದೆ. ಅವತ್ತ ಕಿಸಾನ್ ರ್ಯಾಲಿ ಅಂತ ಹೇಳಿ ಒಂದಷ್ಟು ಜನ ಪುಂಡ ಪೋಖರಿಗಳು, ಅಡತಿಯಾಗಳು, ರಾಜಕೀಯ ಹಿತಾಸಕ್ತಿಗಳು ಇನ್ನಿಲ್ಲದ ಹಾಗೆ ಉಪದ್ರವವನ್ನು ಕೊಟ್ಟವು ನರೇಂದ್ರ ಮೋದಿ ಸರ್ಕಾರಕ್ಕೆ. ದಿಲ್ಲಿಯ ಸಿಂಗು ಬಾರ್ಡ್ರು, ಶಂಭು ಬಾರ್ಡ್ರು, ಎಲ್ಲ ಬಾರ್ಡ್ರ್ಗಳಲ್ಲಿ ಇವರದೇ ಆಟಾಟೋಪ. ಟಿಲ್ಲರ್ಗಳನ್ನು ತಂದು ನಿಲ್ಲಿಸ್ತಾರೆ, ಟ್ರ್ಯಾಕ್ಟರ್ಗಳನ್ನು ತಂದು ನಿಲ್ಲಿಸ್ತಾರೆ, ತಂಬು ಹಾಕ್ಕೋತಾರೆ, ಸಾವಿರಾರು ಜನ ನೆರೀತಾರೆ, ದೇಶದ ವಿರುದ್ಧ ಘೋಷಣೆಗಳನ್ನು ಕೂಗ್ತಾರೆ, ನರೇಂದ್ರ ಮೋದಿ ವಿರುದ್ಧ ಘೋಷಣೆಯನ್ನು ಕೂಗ್ತಾರೆ. ಅವ್ರಿಗೆ ಕುಮ್ಮಕ್ಕನ್ನು ಕೊಡ್ತಾ ಇದ್ದದ್ದು ಹಿಂದ್ಗಡೆ ಆಮ್ ಆದ್ಮಿ ಪಕ್ಷ, ಅಧಿಕಾರದಲ್ಲಿದ್ದಂಥ ಪಕ್ಷ. ಯಾಕೆ ಇವರಿಗೆ ನ್ಯಾಯ ಕೊಡಬಾರದು ಅಂತ ಇವರ ಪ್ರಶ್ನೆ ಬೇರೆ ಅರವಿಂದ್ ಕೇಜ್ರಿವಾಲ್ ಅವ್ರದ್ದು. ಅಮಾಯಕವಾದಂಥ ರೈತರು ಬೀದಿಯಲ್ಲಿ ನಿಂತಿದ್ದಾರೆ, ರಣರಣ ಬಿಸಿಲಿನಲ್ಲಿ ಕೂತಿದ್ದಾರೆ. ಅವರು ಡೇರೆಯಲ್ಲಿ ಶರಬತ್ ಕುಡಿತಾ ಇದ್ರು, ಲಸ್ಸಿ ಕುಡಿತಾ ಇದ್ರು, ಅದು ಬೇರೆ ಮಾತು. ಆದರೆ ಈತ ಹೇಳ್ತಾ ಇದ್ದದ್ದು ಅರವಿಂದ್ ಕೇಜ್ರಿವಾಲ್, ಇವರಿಗೆ ನ್ಯಾಯ ಸಿಗಬೇಕು, ನರೇಂದ್ರ ಮೋದಿ ಅಮಿತ್ ಶಾ ಅವರಿಗೆ ಮಾನವೀಯತೆ ಇಲ್ಲ ಅಂತ ಈತ ಭಾಷಣ ಬಿಗಿತಾ ಇದ್ದ. ಜೊತೆಗೆ ಬೇಕಾದಂಥ ಎಲ್ಲ ಸಂಪನ್ಮೂಲಗಳನ್ನು ಅಲ್ಲಿಗೆ ಸರಬರಾಜು ಮಾಡ್ತಾ ಇದ್ದ. ಸತತವಾಗಿ ಈ ರೀತಿಯದಾದಂಥ ಉಪದ್ರವ ಮುಂದುವರಿಯುವ ಹಾಗೆ ನೋಡ್ಕೊಂಡಂಥ ವ್ಯಕ್ತಿ ಬೇರೆ ಯಾರು ಅಲ್ಲ, ಅರವಿಂದ್ ಕೇಜ್ರಿವಾಲ್ ಮತ್ತು ಆಮ್ ಆದ್ಮಿ ಪಕ್ಷ. ಯಾವ ಮಟ್ಟಿಗೆ ಇವರು ಕೇಂದ್ರಕ್ಕೆ ಕಿರುಕುಳ ಕೊಟ್ರಂದ್ರೆ ಕೊನೆಗೆ ಯಾವ ರೈತರ ಸುಧಾರಣೆಗಾಗಿ ಮೂರು ವಿಶೇಷ ಕಾಯ್ದೆಗಳನ್ನು ತಿದ್ದುಪಡಿ ಮಾಡಲಾಗಿತ್ತೋ ಅದನ್ನು ನರೇಂದ್ರ ಮೋದಿ ಅವರು ವಾಪಸ್ ತಗೋತಾರೆ. ಈಗ ಬನ್ನಿ, ಈಗ ಇದೇ ಸ್ಥಿತಿ ಪಂಜಾಬದಲ್ಲಿ ಉಂಟಾಗಿದೆ. ನಿನ್ನೆ ಇಲ್ಲ ಮೊನ್ನೆ ಒಂದು ಸಭೆ, ಆ ಸಭೆಯಲ್ಲಿ ಎಲ್ಲ ರೈತ ನಾಯಕರು ಕೂತಿದ್ದಾರೆ, ರೈತ ನಾಯಕರು ಅನ್ಸ್ಕೊಂಡಂಥ ವ್ಯಕ್ತಿಗಳು ಕೂತಿದ್ದಾರೆ. ಎದುರುಗಡೆ ಇದೇ ಆಮ್ ಆದ್ಮಿ ಪಕ್ಷದ ಮುಖ್ಯಮಂತ್ರಿ ಕೂತಿದ್ದಾರೆ, ಭಗವಂತ್ ಸಿಂಗ್ ಮಾನ್. ಎರಡೂವರೆ ಗಂಟೆಗಳ ಕಾಲ ಮಾತುಕತೆ ನಡೆಯುತ್ತೆ. ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಯ ಮಾತಿಗೆ ಸೊಪ್ಪು ಹಾಕೋದಿಲ್ಲ ಬಂದಂಥ ಈ ಧುರೀಣರು. ಕೊನೆಗೆ ಕೋಪಗೊಂಡಂಥ ಭಗವಂತ್ ಸಿಂಗ್ ಮಾನ್ ಸಭೆಯಿಂದ ಮಧ್ಯದಲ್ಲಿ ಎದ್ದು ಹೊರಟು ಹೋಗ್ತಾರೆ. ಎದ್ದು ಹೊರಟೋಗೋದು ಅಷ್ಟೇ ಅಲ್ಲ, ನೀವು ಯಾವ ಹಠವನ್ನು ಹಿಡಿತಾ ಇದ್ದರೆ ಇದು ನಿಮ್ಗೆ ಭಾಳ ದೊಡ್ಡ ಮಟ್ಟದ ಪರಿಣಾಮವನ್ನು ಬೀರುತ್ತೆ ನಿಮ್ಮ ಬದುಕಿನಲ್ಲಿ, ಇದನ್ನು ಎದುರಿಸಲಿಕ್ಕೆ ಸಿದ್ಧರಾಗಿರಿ ಅಂಥೇಳಿ ಅಲ್ಲಿಂದ ಎದ್ದು ಹೋಗ್ತಾರೆ. ಕಟ್ ಮಾಡಿದರೆ ಎಲ್ಲ ಪೊಲೀಸರು ಈ ರೈತ ನಾಯಕರ ಮೇಲೆ ಮುಗಿಬೀಳ್ತಾರೆ, ಇವ್ರನ್ನ ಎತ್ತಾಕೊಂಬಂದು ಒಳಗಡೆ ಹಾಕ್ತಾರೆ. ಯಾವ ಕೆಲಸವನ್ನು ಅವತ್ತು ನರೇಂದ್ರ ಮೋದಿ ದಿಲ್ಲಿಯಲ್ಲಿ ಮಾಡಬೇಕಾಗಿತ್ತು ಆ ಕೆಲಸವನ್ನು ಈಗ ಭಗವಂತ್ ಸಿಂಗ್ ಮಾನ್ ಮಾಡಿದ್ದಾರೆ.
ಅವತ್ತು ನರೇಂದ್ರ ಮೋದಿ ಆ ಕೆಲಸವನ್ನು ಮಾಡಲಿಲ್ಲ. ಏಕೆಂದರೆ ಬೇಹುಗಾರಿಕೆಯ ದಳದವರು ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ರು. ಜನವರಿ ಇಪ್ಪತ್ತಾರನೇ ತಾರೀಕು ಈ ರೀತಿ ನುಗ್ಗಿ ಬರ್ತಾರೆ, ಬಂದು ಹೇಗಾದರೂ ಮಾಡಿ ನಿಮ್ಮನ್ನು ರೊಚ್ಚಿಗೆಬ್ಬಿಸ್ತಾರೆ, ಸರ್ಕಾರ ರೊಚ್ಚಿಗೆದ್ದು ಗೋಲಿಬಾರ್ ಮಾಡಲಿ ಅನ್ನೋದು ಅವರ ಉದ್ದೇಶ ಆಗಿದೆ. ಗೋಲಿಬಾರ್ ಉಂಟಾದರೆ ಮುಂದೆ ಬರುವಂಥ ಎರಡು ಸಾವಿರದ ಇಪ್ಪತ್ತೆರಡರ ಚುನಾವಣೆ, ಉತ್ತರ ಪ್ರದೇಶದ ಚುನಾವಣೆಯಲ್ಲಿ ಇದು ರೈತ ವಿರೋಧಿ ಸರ್ಕಾರ ಅಂತ ಅದಕ್ಕೆ ಹಣೆಪಟ್ಟಿ ಬೀಳುತ್ತೆ, ಸರ್ಕಾರವನ್ನು ಸುಲಭವಾಗಿ ಕೆಡವಬಹುದು. ಯೋಗೇಂದ್ರ ಯಾದವ್ ಈ ಮಾತನ್ನು ತದನಂತರ ಹೇಳ್ತಾರೆ, ನಾವೆಲ್ಲ ವೇದಿಕೆಯನ್ನು ಸಜ್ಜು ಮಾಡಿಕೊಟ್ಟಿದ್ವಿ, ಆದರೆ ಇವರು ಕಾಂಗ್ರೆಸ್ನವರು, ಆಮ್ ಆದ್ಮಿ ಪಕ್ಷದವರು, ಅಖಿಲೇಶ್ ಯಾದವ್ ಅವರು ಬಳಸ್ಕೊಳ್ಳೇ ಇಲ್ಲ ಅಂತ ಯೋಗೇಂದ್ರ ಯಾದವ್ ಹೇಳ್ತಾರೆ. ಆ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತಾರೆ, ಹುನ್ನಾರವನ್ನು ಮಾಡಿರ್ತಾರೆ. ನರೇಂದ್ರ ಮೋದಿ ಸರ್ಕಾರಕ್ಕೆ ಇದು ತುಂಬ ಚೆನ್ನಾಗಿ ಗೊತ್ತಾಗಿರುತ್ತೆ. ಆವಾಗ ನರೇಂದ್ರ ತೋಮರ್ ಅಂತೇಳಿ ಕೃಷಿ ಸಚಿವ ಅಮಿತ್ ಶಾ ಅವ್ರ ಜೊತೆ ಮಾತುಕತೆ ಆಡಬೇಕು ಅಂತ ಹಠ ಹಿಡಿದು ಅವ್ರ ಮನೆಗೆ ಹೋಗಬೇಕು ಅಂತ ಹಠ ಹಿಡಿತಾರೆ. ಅವ್ರು ಕೇಳಿರುವ ಯಾವ ಬೇಡಿಕೆಗಳನ್ನು ಕೊಡುವ ಸಾಧ್ಯತೆಯಲ್ಲಿ ಸರ್ಕಾರ ಇರೋದಿಲ್ಲ. ಕೊನೆಗೆ ಪರಿಸ್ಥಿತಿ ಏನಾಯಿತು ಅಂತ ತಮಗೆ ಗೊತ್ತಿದೆ. ಮುಂದೆ ಇವರೆಲ್ಲ ಚುನಾವಣೆಗೆ ನಿಂತರು. ಪಂಜಾಬದ ಚುನಾವಣೆಯಲ್ಲಿ ಎಲ್ಲರೂ ಠೇವಣಿಯನ್ನು ಕಳ್ಕೊಂಡ್ರು. ಯಾವ ಆಮ್ ಆದ್ಮಿ ಪಕ್ಷ ಅವತ್ತು ಸಹಾಯ ಮಾಡಿತ್ತೋ ಅದು ಗೆಲುವನ್ನು ಸಾಧಿಸಿತು, ಕಾಂಗ್ರೆಸ್ ಸರ್ಕಾರವನ್ನು ಕಳ್ಕೊಂತು. ಈಗ ಅದೇ ರೈತ ನಾಯಕರು ಹಂಚ್ಕೊಂಡಂಥ ಅಡಿತೆಯಾಗಳು, ಅಲ್ಲಿರುವಂಥ ದಲ್ಲಾಳಿಗಳು ಈಗ ಭಗವಂತ್ ಸಿಂಗ್ ಮಾನ್ ಸರ್ಕಾರದ ಮೇಲೆ ಮುಗಿಬಿದ್ದಿದ್ದಾರೆ. ಭಗವಂತ್ ಸಿಂಗ್ ಮಾನ್ ಏನು ಮಾಡಿದ್ದಾರೆ? ಒಬ್ಬೊಬ್ಬರನ್ನಾಗಿ ಒಬ್ಬೊಬ್ಬರನ್ನಾಗಿ ಜೈಲಿಗೆ ಕಳಿಸ್ತಾ ಇದ್ದಾರೆ. ಅವ್ರ ಹೆಸರು ಹೇಳ್ತೇನೆ ಕೇಳಿ. ಬಲಬೂರ್ ಬಲಬೀರ್ ಸಿಂಗ್ ರಾಜೇವಾಲ್, ಗುರುಮೀತ್ ಸಿಂಗ್ ಭಟಿವಾಲ್, ವೀರ್ಪಾಲ್ ಸಿಂಗ್ ಧಿಲ್ಲಾನ್, ಬಿಂದರ್ ಸಿಂಗ್ ಗೋರೇವಾಲ್, ಈ ರೀತಿಯಾದಂಥ ಎಲ್ಲ ನಾಯಕರನ್ನ ಒಟ್ಟು ಮೂವತ್ತು ಸಂಘಟನೆಗಳು ಒಟ್ಟಿಗೆ ಸೇರ್ಕೊಂಡಿದ್ದಾವೆ ಈ ಮೋರ್ಚಾದಲ್ಲಿ. ಇವರ ಬೇಡಿಕೆ ಏನು ಅಂತ ಕೇಳಬೇಕು ನೀವು. ಅದೇ ರೀತಿಯಾದಂಥ ಬೇಡಿಕೆ. ಇವರಿಗೆ ಕಾಲುವೆಯಿಂದ ಹರಿದು ಬರುವಂಥ ನೀರು ಯಾವ ಜಾಗದಲ್ಲಿ ಹರಿದು ಬರ್ತೋ ಅದರ ಸ್ವಾಮಿತ್ವವನ್ನು ಇವರಿಗೆ ಬರೆದು ಕೊಡಬೇಕು. ರೈತರ ನಾಯಕರಿಗೆ, ನಾಯಕರ ಮಕ್ಕಳಿಗೆ ಉದ್ಯೋಗ ಭರವಸೆಯನ್ನು ಕೊಡಬೇಕು, ಉದ್ಯೋಗವನ್ನು ಕೊಡಬೇಕು, ಸಾಲವನ್ನು ಮನ್ನಾ ಮಾಡಬೇಕು, ಯಾವ ಬೆಳೆ ಬಂದಿಲ್ಲ ಅದಕ್ಕೆ ಪರಿಹಾರವನ್ನು ಕೊಡಬೇಕು. ಜೊತೆಗೆ ಆರು ಧಾನ್ಯಗಳಿಗೆ ಸಂಪೂರ್ಣವಾಗಿ ಬೆಂಬಲ ಬೆಲೆಯನ್ನು ಘೋಷಿಸಬೇಕು. ಇದನ್ನು ಲೀಗಲ್ ಆಗಿ ನಮಗೆ ಕೊಡಬೇಕು, ಲೀಗಲ್ ಅಗ್ರಿಮೆಂಟ್ ಆಗಬೇಕು ನಾವು ಕೊಡ್ತೀವಿ ಅನ್ನೋದನ್ನು. ಯಾವುದು? ಬಾಸ್ಮತಿ ಅಕ್ಕಿ, ತೊಗರಿಬೇಳೆ, ಆಲೂಗಡ್ಡೆ, ಮೆಕ್ಕೆಜೋಳ, ಈ ರೀತಿಯಾದಂಥ ಆರು ಧಾನ್ಯಗಳಿಗೆ ನೀವು ನಮಗೆ ಜೊತೆಗೆ ಆಲೂಗಡ್ಡೆಯನ್ನು ಸೇರಿಸಿ ನಾವು ಲೀಗಲ್ ಅಗ್ರಿಮೆಂಟ್ ಮಾಡ್ಕೋಬೇಕು ನಮ್ಮ ಜೊತೆ. ಯಾವುದು ಅಸಾಧ್ಯವೋ ಅಂತ ಬೇಡಿಕೆಯನ್ನು ಬೇಡಿಕೆಯನ್ನು ಇಟ್ಬಿಡೋದು, ಇಟ್ಟು ಸರ್ಕಾರವನ್ನು ಇಕ್ಕಳದಲ್ಲಿ ಸಿಗಿಸೋದು. ಈಗ ಮಾರುಕಟ್ಟೆ ಬೆಲೆ ಒಂದು ಕಿಲೋ ಜೋಳಕ್ಕೆ ಒಂದು ಮೂವತ್ತಾರು ರೂಪಾಯಿ ನಲವತ್ತು ರೂಪಾಯಿ ಇದೆ ಅಂತ ತಿಳ್ಕೊಳ್ರಿ. ಇವರು ಅರವತ್ತು ರೂಪಾಯಿ ಫಿಕ್ಸ್ ಮಾಡಿಕೊಡಿ ಸರ್ಕಾರಿ ಬೆಲೆ ಅಂತ ಹೇಳ್ತಾರೆ. ಇದನ್ನು ಲೀಗಲ್ ಆಗಿ ಅಗ್ರಿಮೆಂಟ್ ಮಾಡಬೇಕು ಸರ್ಕಾರ.
ಲೀಗಲ್ ಡ್ರಾಫ್ಟ್ ಮಾಡಿಕೊಡ್ಬೇಕು. ಮಾರುಕಟ್ಟೆಯಲ್ಲಿ ಸರ್ಕಾರವೇ ಐವತ್ತು ರೂಪಾಯಿ ತೆಗೆದುಕೊಳ್ಳುವಾಗ ನೀವು ಇಪ್ಪತ್ತಾರು ರೂಪಾಯಿ ಮಾರುಕಟ್ಟೆಗೆ ಕೊಡೋಕ್ಕೆ ಅವ್ರು ಯಾಕೆ ಹುಚ್ಚರ? ಮಾರುಕಟ್ಟೆಯಲ್ಲಿ ಅದು ಲಭ್ಯ ಆಗೋದಿಲ್ಲ, ಸರ್ಕಾರ ಆ ರೇಟಿಗೆ ಖರೀದಿ ಮಾಡಲಿಕ್ಕಾಗೋದಿಲ್ಲ ಎ ಪಿ ಎಮ್ ಸಿ ಮೂಲಕ. ಈ ರೀತಿಯಾದಂಥ ಆಲೋಚನೆಯಲ್ಲಿ ಇವ್ರು ಮಾಡ್ತಾ ಇರುವಂಥ ಹೋರಾಟ ಉದ್ದೇಶ ಬಹಳ ಸ್ಪಷ್ಟ. ಇದರ ಹಿಂದೆ ರಾಜಕಾರಣ ಇದ್ದೇ ಇರುತ್ತೆ. ಆದರೆ ಈಗ ಭಗವಂತ್ ಸಿಂಗ್ ಮಾನ್ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ಯಾವ ಆಮ್ ಆದ್ಮಿ ಪಕ್ಷ ಅವತ್ತು ನರೇಂದ್ರ ಮೋದಿ ಅವ್ರನ್ನ, ಅಮಿತ್ ಶಾ ಅವ್ರನ್ನ ಹಣಿಯಬೇಕು ಅಂತ ವರ್ಷಗಟ್ಟಲೆ ಈ ರೈತ ನಾಯಕರಿಗೆ ನಿಲ್ಲದ ಹಾಗೆ ಕುಮ್ಮಕ್ಕನ್ನ ಬೆಂಬಲವನ್ನು ಕೊಡ್ತಾ ಬಂತೋ, ಈಗ ಅದಕ್ಕೆ ತದ್ವಿರುದ್ಧವಾಗಿ ತನ್ನ ಸರ್ಕಾರಕ್ಕೆ ಬೆಂಬಲವಾಗಿ ನಿಲ್ಲಬೇಕಾಗಿತ್ತು ಅರವಿಂದ್ ಕೇಜ್ರಿವಾಲ್. ಆದರೆ ಅರವಿಂದ್ ಕೇಜ್ರಿವಾಲ್ ಭಗವಂತ್ ಸಿಂಗ್ ಮಾನ್ ಅವರ ಈ ಸ್ಥಿತಿಯನ್ನು ನೋಡಿ ಒಳಗೊಳಗೆ ಮುಸಿ ಮುಸಿ ನಗ್ತಾ ಇದ್ದಾರೆ. ಈತನನ್ನು ಕೆಳಗಿಳಿಸಿ ತನಗೆ ಬೇಕಾದವ್ರನ್ನ ಕೂಡಿಸ್ಬೇಕು ಅನ್ನುವಂಥ ಲೆಕ್ಕಾಚಾರವನ್ನು ಹಾಕ್ತಾ ಇದ್ದಾರೆ. ಯಾವತ್ತೂ ಒಂದು ವಿಷಯವನ್ನು ಮರಿಬಾರ್ದು, ಭಗವಾನ್ ಕಿ ಘರ್ ಮೇ there high ಅಂಧೇರ್ ನಹಿ. ದೇವರ ವಿಚಾರದಲ್ಲಿ ಕೆಲವೊಂದ್ಸಲ ಏನಾಗುತ್ತೆ, ಭಾಳ ತಡವಾಗಿ ನಮಗೆ ಫಲಿತಾಂಶ ಸಿಗತ್ತೆ, ಆದರೆ ಯಾವತ್ತೂ ಕಾರ್ಗತ್ತಲೆ ಇರೋದಿಲ್ಲ, ಕಗ್ಗತ್ತಲೆ ಇರೋದಿಲ್ಲ ಅನ್ನೋದು ಇದಕ್ಕಿಂತ ಉದಾಹರಣೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಭಗವಂತ್ ಸಿಂಗ್ ಮಾನ್ ಯಾವ ಪರಿಸ್ಥಿತಿಗೆ ಹೋಗಿದ್ದಾರೆ ಅಂತಂದರೆ, ಇವತ್ತು ಚಂಡೀಗಢ ಮೊಹಾಲಿ ರಸ್ತೆಯಲ್ಲಿ ಸಂಪೂರ್ಣವಾಗಿ ಬ್ಯಾರಿಕೇಡ್ ಹಾಕಲಾಗಿದೆ. ಇವರು ಸೆಕ್ಟರ್ ಥರ್ಟಿ ಫೋರ್ನಲ್ಲಿ, ಚಂಡೀಗಢದ ಸೆಕ್ಟರ್ ತರ್ಟಿ ಫೋರಲ್ಲಿ ಇವರು ಸತತವಾಗಿ ಏಳು ದಿನಗಳ ಕಾಲ ಅಲ್ಲಿ ಮುಷ್ಕರವನ್ನು ಹೂಡ್ತಾರಂತೆ. ಚಂಡೀಗಢದಲ್ಲಿ ಹೋಗಲಿಕ್ಕೆ ಹೋಗಲಾರದ ಹಾಗೆ ಎಲ್ಲ ಕಡೆ ಬ್ಯಾರಿಕೇಡ್ಗಳನ್ನು ಹಾಕಲಾಗಿದೆ. ಈ ರೈತ ನಾಯಕರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಗುರ್ಬಚನ್ ಸಿಂಗ್ ಅಂತೇಳಿ ಅವರ ಕಿಸಾನ್ ಮಜ್ದೂರ್ ಸಂಘರ್ಷ ಕಮಿಟಿ ಅಂತ ಒಂದು, ಕ್ರಾಂತಿಕಾರಿ ಕಿಸಾನ್ ಯೂನಿಯನ್ ಅಂತ ಒಂದು, ಜಿತೇಂದರ್ ಸಿಂಗ್ ಅಂತ ಆತ. ಅವ್ರೀಗ ಎಲ್ಲೆಲ್ಲಿ ನಿಮ್ಗೆ ಬ್ಯಾರಿಕೇಡ್ ಹಾಕಿದಾರೋ ಅಲ್ಲೇ ಟೆಂಟ್ ಹಾಕಿ ಅಲ್ಲೇ ನೀವು ಅಲ್ಲಿ ಇದ್ದು ಬಿಡಿ, ರೋಡನ್ನು ಸಂಪೂರ್ಣವಾಗಿ ಬಂದ್ ಮಾಡಿ ಅಂತ ಇವ್ರು ಹೇಳಿದ್ದಾರೆ. ಟ್ರ್ಯಾಕ್ಟ್ರು, ಟಿಲ್ಲರು, ವಾಹನಗಳು, ಕಾರ್ಗಳು, ಜೀಪ್ಗಳು ಎಲ್ಲವೂ ಎಲ್ಲ ರಸ್ತೆಗಳಲ್ಲಿ ಬ್ಲಾಕ್ ಮಾಡಿ ಎಲ್ಲ ರಸ್ತೆಗಳನ್ನು ಸಂಪೂರ್ಣವಾಗಿ ಜಾಮ್ ಮಾಡಿಟ್ಟಿದ್ದಾರೆ. ಕಳೆದ ತಿಂಗಳಿನಿಂದ ಅಲ್ಲಿ ಚಕ್ಕಾ ಜಾಮ್ ಅಂತ ಶುರುವಾಗಿದೆ. ರೈಲ್ವೆಗಳನ್ನು ನಿಲ್ಲಿಸುವಂಥ ಕೆಲಸ ಶುರುವಾಗಿದೆ. ಸಂಪೂರ್ಣವಾಗಿ ಪಂಜಾಬದ ಪರಿಸ್ಥಿತಿ ಹದಗೆಟ್ಟು ಹೋಗಿದೆ. ಈಗ ಅರವಿಂದ್ ಕೇಜ್ರಿವಾಲ್ ಯೋಚನೆ ಮಾಡಬೇಕು, ತಾನು ಒಂದು ದಿವಸ ಮಾಡಿದ್ದನ್ನು ಇವತ್ತು ತಾನು ಅನುಭವಿಸಬೇಕಾದಂಥ ಸ್ಥಿತಿ ಬಂದೊದಗಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.